ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಈ ಕಡೆ ಭಾಗ್ಯ ಮನೆಯಲ್ಲಿ ಇಪ್ಪತ್ತೈದು ಲಕ್ಷ ದುಡ್ಡು ಕಳ್ತನ ಆಗಿದೆ. ಮನೆಗೆ ಪೊಲೀಸ್ ಅವರು ಎಂಟ್ರಿ ಕೊಟ್ಟಿದ್ದಾರೆ. ಆದರೆ ಆದೇಶ್ವರ್ ಮನೆಗೂ ಕೂಡ ಪೊಲೀಸ್ ಅವರು ಹೋಗ್ತಾ ಇದ್ದಾರೆ. ಹಾಗಿದ್ರೆ ಏನಾಯಿತು ಅಂತದ್ದು ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಇಪ್ಪತ್ತೈದು ಲಕ್ಷ ರೂಪಾಯಿನ ತಗೊಳ್ಳೋಕೆ ಒಪ್ಕೋತಾರೆ. ಸೋತೆ ಅಂತ ಆದೀಶ್ವರ್ ಮುಂದೆ ಸೋಲನ್ನು ಒಪ್ಪು ತಲೆ ತಗ್ಗಿಸ್ತಾರೆ. ಇದರಿಂದಾಗಿ ಆದೀಶ್ವರ್ ಕೂಡ ಆ ದುಡ್ಡನ್ನು ತಗೊಂಡ್ಬಿಡ್ಬೇಕು ಅಂತ ಯೋಚನೆ ಮಾಡಿರ್ತಾರೆ. ಬಟ್ ಯಾವಾಗ ಇಲ್ಲಿ ಭಾಗ್ಯ ದುಡ್ಡನ್ನ ತಗೋತೀನಿ ಅಂದ್ರು ಈ ಟೈಮಲ್ಲಿ ನಾನು ಕೇಳೋದು ಚೆನ್ನಾಗಿ ಕಾಣಿಸೋದಿಲ್ಲ ಅಂತ ಆದೀಶ್ವರ್ ಒಪ್ಕೊಂಡು ದುಡ್ಡನ್ನ ಕೊಡೋಕೆ ಒಪ್ಕೋತಾರೆ. ಬಟ್ ದುಡ್ಡನ್ನು ನೋಡಿದ್ರೆ ದುಡ್ಡು ಕಳವಾಗ್ಬಿಟ್ಟಿದೆ ಭಾಗ್ಯ ಮನೆಯಲ್ಲಿ, ಯಾರೋ ಬಂದು ಕಳ್ಳತನ ಮಾಡಿಬಿಡ್ತಾರೆ. ಇನ್ನೇನು ಮಾಡೋದು, ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋಣ ಅಂತ ಅನ್ಕೊಂಡಿದ್ದೆ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ ಈ ರೀತಿ ಕಳವಾಗಿದೆ ಅಂತ. ಅದರ ನಡುವೆ ಪೊಲೀಸ್ ಅವ್ರು ಕೂಡ ಅವ್ರ ಮನೆಗೆ ಹೋಗಿ ಇನ್ವೆಸ್ಟಿಗೇಷನ್ ಮಾಡ್ತೀವಿ, ಮಹಜರ್ ಮಾಡ್ತೀವಿ ಅಂತ ಹೇಳ್ತಾರೆ. ಇತ್ತ ಕಡೆ ತಾಂಡವ್ ಕೂಡ ಆದೀಶ್ವರ ಬ್ರದರ್ಗೆ ಏನಾಯ್ತು ಅಂತ ಅನ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಬಂದಿದ್ದಾರೆ. ಪೊಲೀಸ್ ಸ್ಟೇಷನಲ್ಲಿ ಈ ರೀತಿ ಆಗಿದೆ, ಭಾಗ್ಯ ಮನೆಯಲ್ಲಿ ದುಡ್ಡು ಕಳ್ತನ ಆಗಿದೆ ಅಂತ ತಾಂಡವ್ಗೆ ಹೇಳಿದಾಗ ಇಲ್ಲಿ ತಾಂಡವ್ ಕೆಂಡಾಮಂಡಲ ಆಗ್ತಾರೆ. ಈ ಹೆಂಗಸ್ಗೆ ದುಡ್ಡು ಕೊಡಬೇಡಿ ಅಂತ ನಾನು ಅವತ್ತೇ ಹೇಳ್ದೆ, ಏನೋ ಒಂದು ಸ್ವೀಟ್ ಬಾಕ್ಸ್ ಕೊಟ್ಟಿದ್ರೆ ಆಗ್ತಿತ್ತು, ನೀವೇ ಅದು ಇದು ಅಂತ ಹೇಳಿ ದುಡ್ಡು ಕೊಟ್ರೆ ನೋಡಿದ್ರೆ ಇವತ್ತು ಅಂತ ದೊಡ್ಡ ಅಮೌಂಟನ್ನು ಎಷ್ಟು ಕೇರ್ಲೆಸ್ನೆಸ್ ಆಗಿ ಕಳ್ಕೊಂಡಿದ್ದಾರೆ ಇವರು ಅಂತ ಅಂತ ಹೇಳ್ತಿದ್ದಾರೆ. ಭಾಗ್ಯ ಕೂಡ ಅಲ್ಲೇ ಇದ್ದಾರೆ, ಬಟ್ ಚುಪ್ ಚಾಪ್ ಒಂದು ಕೂಡ ಮಾತಾಡ್ತಿಲ್ಲ ಭಾಗ್ಯ. ತದನಂತರ ಇತ್ತ ಕಡೆ ಕನಿಕಾ ಕಡೆ ವ್ಯಕ್ತಿ ಅವರು ಅಲ್ಲೇ ಫಾಲೋ ಮಾಡ್ತಿದ್ದಾರೆ. ಈ ಕಡೆ ಕನಿಕಾಗೆ ಅಪ್ಡೇಟ್ ಮಾಡ್ತಾರೆ, ಪೊಲೀಸ್ ಅವ್ರ ಹತ್ರ ಬಂದಿದ್ದಾರೆ, ಯಾಕೆ ಏನು ಅಂತ ಗೊತ್ತಿಲ್ಲ ಅಂತ ಕರೆಕ್ಟಾಗಿ ಅಪ್ಡೇಟ್ಸ್ ತಿಳ್ಕೊಂಡು ಹೇಳು ಅಂತ ಕನಿಕಾ ಹೇಳ್ತಾರೆ. ತದನಂತರ ಪೊಲೀಸ್ ಅವ್ರು ಬರ್ತಾರೆ. ತಾಂಡವ್ ಭಾಗ್ಯ ಅದಿ ಒಂದು ಕಾರಲ್ಲಿ ಪೊಲೀಸ್ ಅವರು ಅವರ ಜೀಪಲ್ಲಿ ಭಾಗ್ಯ ಮನೆಗೆ ಬರ್ತಾರೆ. ಭಾಗ್ಯ ಮನೆಗೆ ಬರ್ತದಾಗಿ ಪೊಲೀಸ್ ಅವರು ಎಲ್ಲರೂ ಕೂಡ ಮನೆ ಒಳಗಡೆ ಹೋಗ್ತಿದ್ರೆ ಈ ಕಡೆ ಕನಿಕಾ ಕಡೆ ವ್ಯಕ್ತಿ ಕಾಲ್ ಮಾಡಿದೆ, ಈ ರೀತಿ ಅವತ್ತು ಬಂದಿದ್ರಲ್ಲ ಆದೀಶ್ವರ್ ಸರ್, ಅಲ್ಲೇ ಒಂದು ಬಿಲ್ಡಿಂಗ್ ಇದೆ, ಅಲ್ಲಿಗೆ ಪೊಲೀಸ್ ಅವರು ಹೋಗಿದ್ದಾರೆ ಅಂದಾಗ ಯಾಕೆ ಅಂತ ಗೊತ್ತಿಲ್ವಾ ನಿಂಗೆ, ಅವತ್ತು ನಾನು ದುಡ್ಡು ಕದ್ದೆ ಅಂದಲ್ಲ, ನೀನು ಯಾರ ಮನೇಲಿ ಕದ್ದೆ ಅನ್ಕೊಂಡಿದ್ದೆ, ಅದೇ ಮನೇಲಿ ದುಡ್ಡು ಕದ್ದದ್ದು ಅಂದ ತಕ್ಷಣ ವ್ಯಕ್ತಿಗೆ ಶಾಕ್ ಆಗುತ್ತೆ. ಕೊನೆಗೂ ಮನೆಯಲ್ಲೆಲ್ಲ ನೋಡಿದ್ರೆ ಕೊನೆಗೂ ಕ್ಲೂ ಸಿಗುತ್ತೆ. ಪೊಲೀಸ್ ಅವ್ರ ಕೈಗೆ ಕನಿಕಾ ಕಡೆ ವ್ಯಕ್ತಿ ವ್ಯಕ್ತಿ ಸಿಕ್ಕಿ ಬೀಳ್ತಾನೆ. ಅದ್ರ ಮುಖಾಂತರ ಕನಿಕಾನೆ ಮಾಡಿಸಿದ್ದು ಅನ್ನೋ ಸತ್ಯ ಕೂಡ ಔಟ್ ಆಗುತ್ತೆ. ತದನಂತರ ಏನಾಗುತ್ತೆ, ಈ ಕಡೆ ಕನಿಕಾ ಕೈಗೆ ಕೋಳ ಬೀಳ್ಬೇಕಾಗತ್ತೆ. ಏನಾಗ್ಬೋದು?